ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರಶಕ್ತಿಯೊಂದಿಗೆ ಮುದ್ರಾಭ್ಯಾಸವನ್ನು ಮಾಡೋದ್ರಿಂದ, ಮಂತ್ರದ ಜೊತೆಗೆ ಮುದ್ರಾಭ್ಯಾಸವನ್ನು ಮಾಡೋದ್ರಿಂದ ಏನೆಲ್ಲ ಲಾಭಗಳಿವೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಮಂತ್ರದ ಶಕ್ತಿಯ ಬಗ್ಗೆ ವಿಶೇಷವಾಗಿ ಭೌತಿಕ ಶರೀರವನ್ನ ಒಂದು ಸೂಕ್ಷ್ಮ ಶಕ್ತಿ, ಒಂದು ರೀತಿಯಾಗಿ ಅಗಾಧವಾದಂಥ ಶಕ್ತಿ ಕೇಂದ್ರವನ್ನ ಮಾಡ್ತಕ್ಕಂಥ ಶಕ್ತಿ ಮಂತ್ರಕ್ಕಿದೆ. ಸರಳವಾಗಿ ಹೇಳ್ಬೇಕಂದ್ರೆ ಯಾವೊಬ್ಬ ಮನುಷ್ಯ ಯಾವ ರೀತಿಯಾದಂಥ ಮಂತ್ರವನ್ನ ಪಠಣೆಯನ್ನ ಮಾಡ್ತಾನೆ ಮತ್ತು ಆಚರಣೆಯೊಂದಿಗೆ, ಸದಾಚಾರದೊಂದಿಗೆ, ಸಕಾರಾತ್ಮಕ ಆಚರಣೆಯೊಂದಿಗೆ ಆ ಮಂತ್ರದ ಸ್ಥಿತಿಗತಿಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡು ಒಂದು ಸಮಯದಲ್ಲಿ ಆಗ್ತಕ್ಕಂಥ ಕಾರ್ಯವನ್ನ ಅಲ್ಪ ಸಮಯದಲ್ಲಿ ನೆರವೇರಿಸ್ತಕ್ಕಂಥ ಕಾರ್ಯಕ್ಕೆ ಆ ಮನುಷ್ಯ ಒಳಪಟ್ಟಂತಹ ಪಕ್ಷದಲ್ಲಿ ಮಂತ್ರದ ಫಲ ಅಗಾಧವಾಗಿ ಲಭ್ಯ ಆಗುತ್ತೆ. ದೇಹ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಶಕ್ತಿಯೇ, ಇದರಲ್ಲಿ ಎರಡನೇ ಮಾತಿಲ್ಲ. ಏಕೆಂದ್ರೆ ಪಂಚಭೂತಗಳು ಅಂತ ಕರಿತೇವೆ, ದೈವಶಕ್ತಿಗಳು, ಪಂಚೇಂದ್ರಿಯಗಳು, ಪಂಚೇಂದ್ರಿಯಗಳು ಅನ್ನೋದಕ್ಕಿಂತ ಪಂಚತತ್ವಗಳು, ಪಂಚಭೂತಗಳು ಅಂತ ಕರಿತೇವೆ. ಹಾಗಾಗಿ ಪಂಚಭೂತಗಳು ಕೂಡ ದೈವಶಕ್ತಿ. ಭೂಮಿ ತತ್ವ, ವಾಯುತತ್ವ, ಅಗ್ನಿತತ್ವ, ಜಲತತ್ವ, ಆಕಾಶ ತತ್ವ. ಹೀಗಿದ್ದಾಗ ಮಂತ್ರವೂ ಕೂಡ ದೈವಶಕ್ತಿ. ಪಂಚಭೂತಗಳು ಮತ್ತು ಮಂತ್ರಶಕ್ತಿ, ದೈವಶಕ್ತಿ, ಇದೆರಡೂ ಕೂಡ ಸೇರಿದಂತಹ ಪಕ್ಷದಲ್ಲಿ ಈಗ ಒಬ್ಬ ಒಬ್ಬ ಮನುಷ್ಯ ಹಣ್ಣನ್ನು ಸ್ವೀಕರಿಸ್ತಾನೆ, ಉತ್ತಮವಾದಂತಹ ತರಕಾರಿನೂ ಕೂಡ ಸ್ವೀಕರಿಸ್ತಾನೆ. ಅಂತ ಸಂದರ್ಭದಲ್ಲಿ ಎರಡು ಪಟ್ಟು ಆ ಮನುಷ್ಯನಿಗೆ ಆರೋಗ್ಯ ಲಭ್ಯ ಆಗುತ್ತೆ ದೇಹಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಯಾವೊಬ್ಬ ಮನುಷ್ಯ ಪಂಚಭೂತಗಳಿಂದ ನಿರ್ಮಾಣವಾಗಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತ ಆಧ್ಯಾತ್ಮಿಕ ಶಕ್ತಿಯ ಸೇವನೆಯನ್ನ ಮಾಡೋದ್ರಿಂದ, ಮಂತ್ರ ಜಪ ತಪಗಳನ್ನ ಮಾಡೋದ್ರಿಂದ, ಸಾಮಾನ್ಯವಾಗಿ ಹೇಗೆ ಕಸರತ್ತನ್ನ ಮಾಡ್ತಾರೆ, ಕಸರತ್ತು ಮೀನ್ಸ್ ಯೋಗಗಳಾಗಿರಬಹುದು, ಅಥವಾ ವಾಕ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಒಳ್ಳೆ ಆಚರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯಾದಂಥ ಒಂದು ಶುಭ ಕಾರ್ಯಗಳು. ಆ ಶುಭ ಕಾರ್ಯಗಳನ್ನ ದೀರ್ಘಕಾಲದವರೆಗೆ ಮಾಡಿ ಅಲ್ಪ ಪ್ರಮಾಣದ ಶಕ್ತಿಯನ್ನ ಪಡಿತಕ್ಕಂತಹ ಕಾರ್ಯಕ್ಕೆ. ಹಾಗಾದ್ರೆ ದಾನ ಧರ್ಮ ಅಲ್ಪ ಪ್ರಮಾಣನ ಎಂಬತಕ್ಕಂಥ ಪ್ರಶ್ನೆ ನಿಮ್ಗೆ ಬರ್ಬೋದು. ನೀವು ಯಾವ ರೀತಿಯಾದಂಥ ಯಾವೊಂದು ಮನಸ್ಸಿನಿಂದ ದಾನ ಏನ್ ಹೇಳುತ್ತೆ, ಎಡಗೈಲಿ ಕೊಟ್ರೆ ಬಲಗೈಗೆ ಗೊತ್ತಾಗ, ಬಲಗೈಲಿ ಕೊಟ್ರೆ ಎಡಗೈಗೆ ಗೊತ್ತಾಗಬಾರ್ದು. ಅಂದ್ರೆ ಭಗವಂತ ಕೊಟ್ಟಿದ್ದು ಭಗವಂತನಿಗೆ ಸಲ್ಲಿಸಿದ್ದೇನೆ. ಎಲ್ಲ ಮಕ್ಕಳು ಅಷ್ಟೇ ಭಗವಂತನ ಸಂತಾನ, ಯಾರಿಗೆ ಕೊಡ್ತೀಯ? ಆ ಮಕ್ಕಳಿಗೆ. ಹಾಗಾಗಿ ಆ ಭಾವ ಇದ್ರೆ, ನಾನ್ ದುಡ್ದೆ, ನನ್ನ ಹತ್ರ ಹಣ ಇತ್ತು, ನಾನು ಇನ್ನೊಬ್ರಿಗೆ ಹಂಚಿಕೆಯನ್ನು ಮಾಡಿದ್ದೆ, ಈ ರೀತಿ ಭಾವ ಇದ್ದಂಥ ಪಕ್ಷದಲ್ಲಿ ಅದರ ಪ್ರಯೋಜನ ಆಗದು.
ಜೊತೆಗೆ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂತಹ ಮನುಷ್ಯನಿಗೆ ಸ್ವತಃ ಪುಣ್ಯ ಫಲದ ಅರ್ಜನೆಯಿಂದ ಲಭ್ಯವಾಗಿರ್ತಕ್ಕಂಥದ್ದನ್ನ ಆ ಮನುಷ್ಯ ಇತರರಿಗೆ ಬಲಗೈಲಿ ಕೊಟ್ಟರೆ ಎಡಗೈಗೆ ಗೊತ್ತಾಗದಂತೆ, ಅಂದ್ರೆ ನನ್ನದು ಎಂಬತಕ್ಕಂಥ ಭಾವ ಇಲ್ಲದೆ ಮಾಡ್ತಕ್ಕಂಥ ದಾನ ಯೋಗ್ಯವಾದ ದಾನ ಆಗುತ್ತೆ. ಯಾವುದೋ ಒಂದು ಸ್ಥಾನದಲ್ಲಿ ಇದ್ಕೊಂಡು ಯಾವುದೋ ಒಂದು ಮನೆಯನ್ನ ಹಾಳು ಮಾಡಿ, ಇಲ್ಲ ಸರ್ಕಾರಕ್ಕೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದು ಆ ಹಣವನ್ನು ತಗೊಂಡೋಗಿ ನಾನು ದಾನ ಧರ್ಮ ಮಾಡಿದ್ದೇನೆ, ಅದ್ರ ಫಲ ನಂಗೆ ಸಿಗಲ್ವಾ ಅಂದ್ರೆ ಒಂದು ಪ್ರತಿಶತನೂ ಸಿಗೋದಿಲ್ಲ, ಸೊನ್ನೆ ಪ್ರತಿಶತನೂ ಸಿಗೋದಿಲ್ಲ. ಭಗವಂತ ನೀನ್ ಮಾಡಬಾರ್ದು ಅನ್ಯಾಯ ಮಾಡ್ಬಿಟ್ಟು ತಂದ್ಕೊಡು ನನಗೆ, ಅದ್ ಇಲ್ಲ ಅಥವಾ ಯಾರಿಗೆ ದಾನ ಧರ್ಮ ಮಾಡ್ತೀಯಲ್ಲ ಅವ್ರಿಗೆ ತಂದ್ಕೊಡು ಅಂತ ಹೇಳಿಲ್ಲ, ಎಲ್ಲೂ ನಿಯಮ ಇಲ್ಲ ಆ ರೀತಿಯಾಗಿ. ಯಾವೊಬ್ಬ ಮನುಷ್ಯ ಆ ದಾನ ಧರ್ಮವನ್ನ ಮಾಡ್ತಾನೆ, ಅದಕ್ಕಿಂತಾನು ವಿಪರೀತವಾಗಿ ಹೆಚ್ಚಿನದಾಗಿ ಮಂತ್ರಗಳ ಜಪದಿಂದ ಶಕ್ತಿ ಈ ಭೌತಿಕ ದೇಹಕ್ಕೆ ಲಭ್ಯವಾಗುತ್ತೆ. ಮಂತ್ರಶಕ್ತಿ ದೈವಶಕ್ತಿ. ಮಂತ್ರವನ್ನು ಪಠನೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಅಡಚಣೆ ಬರೋದಿಲ್ಲ, ಬಾಧೆ ಬರೋದಿಲ್ಲ, ನೋವು ಬರೋದಿಲ್ಲ. ಹೇಗೆ ದಾನ ಧರ್ಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಾನವನ್ನು ತೆಗೆದುಕೊಳ್ತಕ್ಕಂಥವರು ಸರಿಯಾಗಿಲ್ಲದಿದ್ದಂಥ ಪಕ್ಷದಲ್ಲಿ ದಾನ ವ್ಯರ್ಥ. ದಾನ ಕೊಡ್ತಕ್ಕಂತಹ ಹಣ ಧರ್ಮಯುತವಾಗಿಲ್ಲದಿದ್ದಂತಹ ಪಕ್ಷದಲ್ಲಿ ಆ ದಾನ ವ್ಯರ್ಥ. ಮತ್ತು ಕೊಟ್ಟಂತ ದಾನವನ್ನ ತೆಗೆದುಕೊಂಡಂತವರು ಕೂಡ, ಕೊಟ್ಟಂತ ಹಣ ಕೂಡ ಸಕಾರಾತ್ಮಕವಾಗಿದ್ದು ತೆಗೆದುಕೊಂಡಂತವರು ಕೂಡ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲೂ ಅಯ್ಯೋ ನಾನು ಯಾಕಾದ್ರೂ ನನ್ನ ದುಡ್ಡು ಎಲ್ಲ ತಗೊಂಡೋಗಿ ದಾನ ಧರ್ಮ ಮಾಡ್ಬಿಟ್ನೋ ಅನ್ಕೊಂಡು ಕೂಡ ಅದು ದಾನ ಧರ್ಮಕ್ಕೆ ಬರೋದಿಲ್ಲ. ಇಲ್ಲಿ ಎಷ್ಟು ಅಡಚಣೆಗಳು ಬಂದು ದಾನ ಧರ್ಮವನ್ನು ಮಾಡ್ಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಜನ ಕೂಡ ಸಿಗೋದಿಲ್ಲ. ಅಕಸ್ಮಾತ್ ಆ ಮನೆಯ ಯಜಮಾನ ನಾನು ದಾನ ಧರ್ಮ ಮಾಡ್ತೀನಿ ಅಂದ್ರೆ ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ನಿಂಗೇನ್ ಬುದ್ಧಿ ಹಾಳಾಗಿದ್ಯಾ ಮನೆ ದುಡ್ದಿದ್ದೆಲ್ಲ ತಗೊಂಡೋಗಿ ಹಾಕ್ ಮಾಡೋದಕ್ಕೆ ಅಂತ ಈ ಕಾರ್ಯವನ್ನು ಮಾತನಾಡಿದ್ರು ಕೂಡ ಅದು ಒಂದು ಅಡಚಣೆ. ಈ ರೀತಿಯಾಗಿ ಯಾವುದೇ ನೀವು ಕಾರ್ಯವನ್ನು ಮಾಡಿ ಅಲ್ಲಿ ಮ್ಯಾಕ್ಸಿಮಮ್ ಅಡಚಣೆಗಳು ಕಂಡು ಬರ್ತಾವೆ. ಆದ್ರೆ ಮಂತ್ರ ಜಪವನ್ನ ಮಾಡುವ ಕಾರಣದಿಂದ ಮಂತ್ರ ನೇರವಾಗಿ, ಹಾಗಾಗಿ ಮಂತ್ರಶಕ್ತಿ ನೇರವಾಗಿ ಸಕಾರಾತ್ಮಕ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ. ಅನ್ಯ ಕಾರ್ಯಗಳಿಗೆ ಹೋಲಿಸಿದ್ರೆ ನೀವು ಪೂಜೆ ಮಾಡ್ತಕ್ಕಂಥ ವಿಧಾನದಲ್ಲಿ, ದಾನ ಧರ್ಮ ಮಾಡ್ತಕ್ಕಂಥ ವಿಧಾನದಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಡಚಣೆ ಬರ್ತಾವ ಅದ್ರಲ್ಲಿ. ಆದ್ರೆ ಮಂತ್ರ ಜಪವನ್ನು ಮಾಡೋದ್ರಿಂದ ನಿಮಗೆ ತಕ್ಷಣದಲ್ಲಿ ಫಲಿತಾಂಶ ಲಭ್ಯ ಆಗುತ್ತೆ. ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ ಬದಲಾಯಿಸ್ತಕ್ಕಂಥದ್ದು ಅವಿಶ್ವಾಸವಾದಂಥದ್ದು, ನಂಬಲಿಕ್ಕೆ ಅರ್ಹಲಾಗಿರೋದಿಲ್ಲ.
ಅಂತಹ ನಂಬಲು ಅಸಾಧ್ಯವಾಗಿರ್ತಕ್ಕಂಥದ್ದನ್ನು ಕೂಡ ಸಾಧ್ಯಗೊಳಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅಂದ್ರೆ ಅದು ಮಂತ್ರಕ್ಕೆ. ಮಂತ್ರಶಕ್ತಿ, ದೈವ ಶಕ್ತಿ. ಹಾಗಾಗಿ ಅಸಾಧ್ಯವನ್ನು ಕೂಡ ಸಾಧ್ಯಗೊಳಿಸ್ತಕ್ಕಂಥ ಕಾರ್ಯವನ್ನ ಕ್ಷಿಪ್ರಗತಿಯಲ್ಲಿ ಮಾಡ್ತಕ್ಕಂಥದ್ದು ಮಂತ್ರಶಕ್ತಿ. ಈ ಮಂತ್ರ ಪಠಣೆಯಿಂದ ಸರಿಯಾದ ಮಾರ್ಗಗಳನ್ನ ಅನುಸರಿಸಿ, ಸರಿಯಾದ ಕ್ರಮಗಳನ್ನ ಅನುಸರಿಸಿ, ಸರಿಯಾದ ಸಮಯಗಳಲ್ಲಿ ಯಾರು ಮಂತ್ರ ಜಪತಪಗಳನ್ನ ಮಾಡ್ತಾರೆ ಅದರ ಫಲ ಅಗಾಧ. ಮಂತ್ರದ ಪಠನೆಗೆ ವಿರುದ್ಧವಾಗಿ ಬೇಡದ ಮಾರ್ಗಗಳನ್ನ ಅನುಸರಿಸಿ ಅದರಿಂದ ಪಡೆದುಕೊಳ್ತಕ್ಕಂಥ ಶಕ್ತಿ ಶೂನ್ಯನೇ ಒಂದು ರೀತಿಯಾಗಿ, ಆದ್ರೂ ಅಲ್ಪ ಪ್ರಮಾಣ. ಹಾಗಾಗಿ ಮಂತ್ರ ಶಕ್ತಿಯೊಂದಿಗೆ ಆ ಮನುಷ್ಯ ಏನಾದ್ರೂ ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡಿದ್ರೆ, ಮುದ್ರೆ, ಧ್ಯಾನ ಬೇಡ, ಮುದ್ರಾಭ್ಯಾಸ. ಈ ಟಾಪಿಕ್ನ ವಿಷಯ ಮುದ್ರಾಭ್ಯಾಸ. ಯಾರು ಮಂತ್ರವನ್ನ ಹೇಳ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಮುದ್ರೆಯನ್ನೇ ಹಿಡಿದಂತ ಪಕ್ಷದಲ್ಲಿ, ಮಂತ್ರಗಳನ್ನೇ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕೈ ಮುಗಿಬಹುದು, ಅಥವಾ ಆಯಾ ಮಂತ್ರಕ್ಕೆ ಸಂಬಂಧಪಟ್ಟಂತ ಮುದ್ರೆಯನ್ನು ಹಿಡಿತಕ್ಕಂಥದ್ದು. ಇದು ಶಾಸ್ತ್ರೋಕ್ತ, ಇದು ಆಧ್ಯಾತ್ಮಿಕ, ಇದು ಕ್ರಮಬದ್ಧ, ಇದು ನಿರ್ದಿಷ್ಟ. ಯಾರಿಗೆ? ನಮ್ಮ ಪೂರ್ವಜರಿಗೆ. ಅವರಿಗೆ ಗೊತ್ತಿತ್ತು ಮಂತ್ರವನ್ನ ಹೇಳುವಾಗ ಏನ್ ಮಾಡ್ಬೇಕು, ಆಚಮನ ತಗೊಳ್ಳುವಾಗ ಏನ್ ಮಾಡ್ಬೇಕು, ಮತ್ತು ಯಾವುದೇ ಒಂದು ದೈವವನ್ನ ಕುರಿತ್ರೆ ಆ ದೈವಕ್ಕೆ ಸಂಬಂಧಪಟ್ಟಂತ ಮುದ್ರೆಗಳು ಯಾವಿದ್ದಾವೆ, ಆ ಆಚರಣೆಯನ್ನು ಮಾಡಿದಂತ ಪಕ್ಷದಲ್ಲಿ ಸಿಗ್ನಲ್ಗಳು ಲಭ್ಯ ಆಗುತ್ತೆ. ಈ ಮುದ್ರೆ ಬೇರೆ ಏನು ಅಲ್ಲ, ಆಯಾ ದೈವಶಕ್ತಿಗೆ ಸಂಬಂಧಪಟ್ಟಂತ ಕೋಡ್ಗಳು ಅಂದ್ರೆ ಸಿಗ್ನಲ್ಗಳು ಅವರನ್ನ ಸಂಪರ್ಕಿಸ್ಲಿಕ್ಕೆ. ಈಗ ನೀವೇನಾದ್ರೂ ಬಿ ಎಸ್ ಎನ್ ಎಲ್ಗೆ ಫೋನ್ ಮಾಡ್ಬೇಕಂದ್ರೆ ಅಲ್ಲಿದೆ ನಂಬರ್ ಆಗ್ಬೇಕು, ಏರ್ಟೆಲ್ ಮಾಡ್ಬೇಕಂದ್ರೆ ಅಲ್ಲಿದೆ, ಜಿಯೋಗ್ ಮಾಡ್ಬೇಕಂದ್ರೆ ಅಲ್ಲಿದೆ ಆಗ್ಬೇಕು. ಹಾಗೆ ದೈವಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಅವ್ರದೇ ಆದಂತ ಒಂದು ಕೋಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಅದು ಮುದ್ರೆಗಳು. ಯಾವುದೇ ದೈವಶಕ್ತಿಗೂ ಸಂಬಂಧಪಟ್ಟಂತೆ ಮುದ್ರೆಗಳಿದ್ದ ಮುದ್ರೆಯನ್ನು ಕೂಡ ಮಾಡೋದ್ರಿಂದ ಹೆಚ್ಚು ಫಲಕಾರಿ ಲಭ್ಯ ಆಗುತ್ತೆ. ಆರೋಗ್ಯದ ಸ್ವಾಸ್ಥ್ಯ, ಏನು ಹಾನಿಕಾರಕ ರೋಗ ರುಜಿನಗಳಿರ್ತಾವ ಅವುಗಳನ್ನು ಎರಡು ಪಟ್ಟು ಬೇಗ ಬೇಗ ಶಮನಗೊಳಿಸ್ಬೋದು. ಹಾನಿಕಾರಕ ಸಮಸ್ಯೆಗಳೇನಿರ್ತಾವ, ದೇಹದ ಊರ್ಜೆ ಆಗಿರ್ಬೋದು, ಮನೆಯ ಊರ್ಜೆ ಆಗಿರ್ಬೋದು, ಜೀವನಕ್ಕೆ ಸಂಬಂಧಪಟ್ಟಂತ ಊರ್ಜೆ ಆಗಿರ್ಬೋದು. ಜೀವನಕ್ಕೆ ಸಂಬಂಧಪಟ್ಟಂತಕ್ಕೆ ಹೆಚ್ಚಿನ ಊರ್ಜೆ ಬೇಕು. ದೇಹಕ್ಕೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ಕೂಡ ಉತ್ತಮವಾದಂಥ ಊರ್ಜೆ ಅಂದ್ರೆ ಶಕ್ತಿ, ಪ್ರಭಾವಳಿಯನ್ನ, ಆಭಾಮಂಡಲವನ್ನು ನಿರ್ಮಾಣ ಮಾಡ್ಕೋಬಹುದು. ಅದಕ್ಕೆ ಆಯಾ ದೇವತೆಗೆ ಸಂಬಂಧಪಟ್ಟಂತ ಮುದ್ರೆಯನ್ನ ಹಿಡಿದು ಮಂತ್ರ ಜಪವನ್ನ ಮಾಡೋದ್ರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭಗಳು, ಸಾಮಾನ್ಯ ಮನುಷ್ಯನಿಗಿಂತ ವಿಶೇಷ ಸ್ಥಿತಿಗೆ ಬರ್ತಕ್ಕಂಥದ್ದು, ವಿಶೇಷ ಜನರ ಸ್ಥಿತಿ.
ಈ ಮಂತ್ರ ಮತ್ತೆ ಮುದ್ರೆ ಬೇರೆಯವರಿಗೆ ಹೋಲಿಕೆ ಮಾಡಿ ನೋಡಿದಂತಹ ಪಕ್ಷದಲ್ಲಿ, ಈಗ ಬೇರೆಯವರು ಬರೀ ಮಂತ್ರನೇ ಹೇಳ್ತಿದ್ದಾರೆ, ಬೇರೆಯವರು ಬರೀ ಮುದ್ರೆನೇ ಮಾಡ್ತಾ ಇದ್ದಾರೆ. ಆದ್ರೆ ಒಬ್ಬ ಮನುಷ್ಯ ಇರ್ತಾನೆ, ಎರಡು ಕೂಡ ಮಾಡ್ತಾ ಇರ್ತಾನೆ, ಮಂತ್ರದ ಜೊತೆಗೆ ಮುದ್ರಾಭ್ಯಾಸ. ಆಗ ಮಂತ್ರದ ಜೊತೆಗೆ ಮುದ್ರಾಭ್ಯಾಸವನ್ನ ಹಿಡಿದುಕೊಂಡು ಕಾರ್ಯವನ್ನ ಮಾಡ್ತಕ್ಕಂಥ ಮನುಷ್ಯ ಕೇವಲ ಮಂತ್ರಗಳನ್ನ ಹೇಳ್ತಕ್ಕಂಥ ಮನುಷ್ಯನಿಂದ ಮುಂದುವರೆದು ಹೋಗಿರ್ತಾನೆ ಆಧ್ಯಾತ್ಮದಲ್ಲಿ. ಅಥವಾ ಮುದ್ರೆಯನ್ನ ಇಟ್ಕೊಂಡು ಹೇಳ್ತಕ್ಕಂಥ ಮನುಷ್ಯ ಕೇವಲ ಮಂತ್ರವನ್ನ ಹೇಳ್ತಕ್ಕಂತಹ ಮನುಷ್ಯನಿಗಿಂತ ಮಿಗಿಲಾಗಿ ಹೋಗ್ತಕ್ಕಂಥ ಸಂದರ್ಭಗಳು ಮಂತ್ರ ಮತ್ತು ಮುದ್ರೆ ಎರಡನ್ನು ಹಿಡ್ಕೊಂಡಂತ ಸಂದರ್ಭ. ಹಾಗಾಗಿ ಎರಡು ಆಚರಣೆಗಳ ಅವು ಕಾರ್ಯ ಮಾಡಲ್ಲ ಅಂತೇನಿಲ್ಲ, ಮಂತ್ರಗಳು ಕೂಡ ಕಾರ್ಯ ಮಾಡ್ತಾವೆ, ಮುದ್ರೆಯೂ ಕೂಡ ಕಾರ್ಯ ಮಾಡುತ್ತೆ. ಆದ್ರೆ ಎರಡನ್ನೂ ಕೂಡ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಕಾಂಬಿನೇಷನ್ ಮಾಡೋದ್ರಿಂದ, ಈಗ ನೀವು ಆಕಾಶದಲ್ಲಿ ಇದ್ಕೊಂಡು ಒಂದು ನೂರಾರು ಮನೆಗಳಿದ್ದಾವೆ, ಆ ಮನೆಗಳಲ್ಲಿ ನಿಮಗೆ ಸಂಬಂಧಪಟ್ಟಂತೆ ಯಾರನ್ನಾದ್ರೂ ಸ್ನೇಹಿತರನ್ನ ನೀವು ಕರಿಬೇಕಂದ್ರೆ, ಈಗ ಒಂದು ವೇಳೆ ಒಂದು ಅಶೋಕ ಅಂತ ಹೆಸರಿದೆ ಅನ್ಕೊಳ್ಳೋಣ, ನಿಮ್ಮ ಪರಿಚಯ ಅಥವಾ ನಿಮ್ಮ ಸ್ನೇಹಿತ ಯಾವುದೋ ಒಂದು ನಗರವನ್ನ ಬಿಟ್ಟು ಮತ್ತೊಂದು ನಗರಕ್ಕೆ ಹೋಗಿದ್ದಾನೆ, ನಿಮ್ಗೆ ಆಕಾಶದಲ್ಲಿ ಹಾರ್ತಕ್ಕಂಥ ಸಂದರ್ಭ ಇದೆ. ಅಲ್ಲಿ ಹೋಗಿ ಏ ಅಶೋಕ ಅಂತ ನೀವು ಕರೆದ್ರೆ ಯಾವ ಅಶೋಕ ನಿಮ್ಮ ಸಂಪರ್ಕಕ್ಕೆ ಬರ್ತಾನೆ? ನಿಮ್ಮ ಫ್ರೆಂಡ್ ಬರ್ತಾನ? ಅದೇ ರೀತಿಯಾದಂಥ ಅಶೋಕ ಎಂಬತಕ್ಕಂಥವರು ಇನ್ನೂ ಹಲವಾರು ಜನ ಇರ್ಬೋದು ಆ ನಗರದಲ್ಲಿ. ಆಗ ನಿಮ್ಮ ಧ್ವನಿ ಯಾವ ಅಶೋಕನಿಗೆ ಕೇಳುತ್ತೆ ಆ ಅಶೋಕ ಹೊರಗೆ ಬರ್ತಾನೆ. ಆದ್ರೆ ನೀವೇ ನಿರ್ದಿಷ್ಟವಾಗಿ ಅಶೋಕ ಇರ್ತಕ್ಕಂಥ ಜಾಗವನ್ನ ಫೈಂಡ್ ಔಟ್ ಮಾಡಿ ಅಂತ ಸಂದರ್ಭದಲ್ಲಿ ನಿಮ್ಮ ಧ್ವನಿಯ ತರಂಗವನ್ನ ಹೆಸರಿನ ರೂಪದಲ್ಲಿ ಕಳಿಸಿದಂತಹ ಪಕ್ಷದಲ್ಲಿ ಮನುಷ್ಯ ಪತ್ತೆ ಮಾಡ್ಕೋತಾನೆ. ಹಾಗೆಯೇ ಮಂತ್ರಗಳು ಕೂಡ ಅಷ್ಟೇ, ಮುದ್ರೆಗಳು ಕೂಡ ಅಷ್ಟೇ, ನಿರ್ದಿಷ್ಟವಾಗಿ ಯಾವ ದೈವಶಕ್ತಿ ಯಾವ ಒಂದು ಲೋಕದಲ್ಲಿದ್ದಾರೆ ಮತ್ತು ಎಲ್ಲಿ ವ್ಯಾಪ್ತಿಯಾಗಿದ್ದಾರೆ. ಲೋಕದಲ್ಲಿದ್ದಾರೆ ಅಂದ್ರೆ ಇಲ್ಲಿಲ್ಲ ಅವರಲ್ಲಿದ್ದಾರೆ ಅಲ್ಲ, ಅವರ ಗಾತ್ರ ಅಗಾಧವಾದಂಥದ್ದು, ದಿಕ್ಕುಗಳಲ್ಲಿರ್ತಾರೆ, ಅವ್ರದೇ ಆದಂತಹ ವ್ಯಾಪ್ತಿ ಎಂಬತಕ್ಕಂಥದ್ದು ಇರುತ್ತೆ. ಜೊತೆಗೆ ಒಂದೇ ದಿಕ್ಕನ್ನ ನೋಡ್ತಾ ಇರೋದಿಲ್ಲ, ಸಮಸ್ತ ದಿಕ್ಕುಗಳನ್ನು ಕೂಡ ನೋಡ್ತಾ ಇರ್ತಾರೆ. ಹಾಗಾಗಿ ಆ ಮಂತ್ರಶಕ್ತಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನ ನೀವು ಮಾಡಿದಾಗ, ಮುದ್ರೆಯನ್ನ ನೀವು ಹಿಡಿದಾಗ ಆ ಕಾರಣಕ್ಕೆ ಅಗಾಧವಾದಂಥ ಸಕಾರಾತ್ಮಕ ಪರಿಣಾಮಗಳು ನಿಮಗೆ ಲಭ್ಯ ಆಗುತ್ತವೆ. ಆ ದೈವಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು. ಹೀಗೆ ಮಂತ್ರ ಮತ್ತೆ ಮುದ್ರೆ ಎರಡನ್ನೂ ಕೂಡ ಪ್ರಯೋಗ ಮಾಡಿ ಇದು ಆರೋಗ್ಯ ಸಮಸ್ಯೆಗಳನ್ನ, ಮಾನಸಿಕ ಸಮಸ್ಯೆಗಳನ್ನ, ಆರ್ಥಿಕ ಸಮಸ್ಯೆಗಳನ್ನ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಜೀವನದ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ನಿಧಾನವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ನಿವಾರಣೆ ಮಾಡ್ತಾ ಬರ್ತದೆ. ಆದ್ರೆ ನಾನು ಹೇಳ್ದೆ ಅಂತ ಮಂತ್ರ ಆಗಿರ್ಬೋದು, ಮುದ್ರೆ ಆಗಿರ್ಬೋದು, ಅದು ಇಷ್ಟಿಷ್ಟೇ ಸಮಯ ಇಷ್ಟಿಷ್ಟೇ ಅವಧಿ ಅಂತ ಇರ್ಬೇಕು.
ಹೆಚ್ಚು ಅವಧಿ ಏನ್ ಮಾಡ್ಬೇಕು, ನಮ್ಗೆ ಹಣ ಬೇಕು ಅಂತ ಹೇಳಿ, ನಮ್ಗೆ ಆರೋಗ್ಯ ಬೇಕು ಅಂತ ಹೇಳಿ ಹೆಚ್ಚು ಅವಧಿಗೆ ಮುದ್ರೆ ಮಾಡಿದಂಥ ಪಕ್ಷದಲ್ಲಿ ತತ್ವಗಳ ಇಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು. ಆಗ ದೇಹದಲ್ಲಿನ ನೀರು ಕೂಡ ಸೀಯುತ್ತೆ, ಅಂದ್ರೆ ಕಡಿಮೆ ಆಗುತ್ತೆ. ರಕ್ತ ಕೂಡ ಸೀಯುತ್ತೆ, ಅಂದ್ರೆ ರಕ್ತ ಕೂಡ ಗಟ್ಟಿ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ. ಮಾಂಸ ಮಜ್ಜೆಗಳೇನಿರ್ತಾವ ಅವು ನೀರು ಮತ್ತು ರಕ್ತ ಕಡಿಮೆ ಆಗೋದ್ರಿಂದ ಅದರಲ್ಲೂ ಕೂಡ ಶಕ್ತಿಹೀನತೆ ಉಂಟಾಗುತ್ತೆ. ಹಾಗಾಗಿ ಯಾವುದೋ ಮುದ್ರೆಯನ್ನ ನೀವು ಮಾಡ್ತಕ್ಕಂಥ ಸಂದರ್ಭ, ಮಂತ್ರವನ್ನು ಮಾಡ್ತಕ್ಕಂಥ ಸಂದರ್ಭ, ಅದ್ರ ಬಗ್ಗೆ ಪೂರ್ವಾಪರ ವಿಚಾರಗಳನ್ನ ತಿಳಿದು ನೀವು ಮಂತ್ರ ಮತ್ತು ಮುದ್ರಾಭ್ಯಾಸವನ್ನು ಮಾಡಬೇಕು. ಹಾಗಿದ್ದಾಗ ಹಾನಿಯಾಗೋದಿಲ್ಲ. ಯಾಕೆಂದ್ರೆ ಮುದ್ರೆಯನ್ನು ಹಿಡ್ಕೊಂಡಾಗ ಏನ್ ಕಾರ್ಯಾವಳಿಗಳು ನಡೀತಾವೆ ಅಲ್ಲಿ ತತ್ವಗಳ ಕಾರ್ಯಗಳು ನಡೀತಾವೆ. ತತ್ವಗಳ ಕಾರ್ಯಗಳು ಇಂಬ್ಯಾಲೆನ್ಸ್ ಆದ್ರೆ ಹಾನಿ, ಬ್ಯಾಲೆನ್ಸ್ ಇದ್ರೆ ಸರಿ. ಹಾಗಾಗಿ ಮಂತ್ರ ಮತ್ತು ಮುದ್ರೆ ಪರಿಚಿತ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಾರಿಗೂ ಗೊತ್ತಾದ್ರೆ ಸಾಕು, ಅದನ್ನ ಪ್ರತಿದಿನ ನೀವು ಪಠನೆ ಮಾಡ್ಬೋದು, ಪ್ರತಿದಿನ ಕೂಡ ಮುದ್ರೆ ಮಾಡ್ಬೋದು. ನಿಮ್ಗೆ ಎಲ್ಲಿವರೆಗೆ ಯಾವ ರೀತಿಯಾದಂತಹ ಆದ್ರಿಂದ ಒಂದು ಅನುಕೂಲವನ್ನು ಬಯಸ್ತಾ ಇದ್ದೀರಾ ಆ ರೀತಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗ್ತಾ ಬರ್ತದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾವ ಕಾರಣಕ್ಕೆ? ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಇರ್ತಕ್ಕಂಥ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಇದನ್ನ ಒಂದು ತಿಂಗಳು ನೀವು ಹಚ್ಚಿ ಮ್ಯಾಕ್ಸಿಮಮ್ ಸಾಕಷ್ಟು ರಿಸಲ್ಟ್ ಅನ್ನು ಪಡೆಯಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಪರಿಶೀಲನೆ ಜೊತೆಗೆ ಜಾತಕ ಪರಿಶೀಲನೆ, ಹಾಗೆ ಅಂಗಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಕನ್ಸಲ್ಟೇಷನ್ ತಗೊಂಡು ಮಾತಾಡೋದು. ಕಾನೂನಾತ್ಮಕ ವಿಷಯಗಳಿದ್ರು ಕೂಡ ಅಷ್ಟೇ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ, ಚೆಕ್ ಕೇಸ್ ಆಗಿರ್ಬೋದು, ಡಿವೋರ್ಸ್ ಕೇಸ್ಗಳಾಗಿರ್ಬೋದು ಇತ್ಯಾದಿ, ಜೀವನಾಂಶಕ್ಕೆ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿರುವಂಥ ಪಕ್ಷದಲ್ಲಿ ಅದರದ್ದೇ ಆದಂಥ ಪ್ರತ್ಯೇಕ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಆ ಚಾರ್ಜಸನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.